ಸರ್, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಳ್ಳೆ ಸ್ಟೀಲ್ ಯೂಸ್ ಮಾಡ್ತೀರಾ, ಒಳ್ಳೆ ಸಿಮೆಂಟ್ ಯೂಸ್ ಮಾಡ್ತೀರಾ, ಯಾಕೆ ಸರ್ ಬ್ಲಾಕ್ ಮಾತ್ರ ಲೋಕಲ್ ಯೂಸ್ ಮಾಡ್ತೀರಾ? ನಮ್ಮ ನಂದಿ ಬ್ಲಾಕ್ಸ್ ಯೂಸ್ ಮಾಡಿ ಮನೆ ಕಟ್ಟಿದ್ರೆ ನೂರು ವರ್ಷ ಬಾಳಿಕೆ ಬರುತ್ತೆ ಸರ್, ಏನೂ ಆಗಲ್ಲ ಸರ್. ನೋಡಿ, ಫಸ್ಟ್ ಫ್ಲೋರ್ ಅಲ್ಲ ಸೆಕೆಂಡ್ ಫ್ಲೋರಿಂದ ಎತ್ತಾಕ್ತೀನಿ, ಏನೂ ಆಗಲ್ಲ ಸರ್, ಓಪನ್ ಚಾಲೆಂಜ್. ನೋಡಿ ಸರ್, ಒಂದೇ ಒಂದು ಎಡ್ಜು ಏನಾಗಿಲ್ಲ ಸರ್.
ನಾವು ಯೂಸ್ ಮಾಡ್ತಿರೋದು V S I standard materials. ಒಂದು ಇಟ್ಟಿಗೆಗೆ ಒಂದೂವರೆ ಕೆ ಜಿ ಸಿಮೆಂಟ್ ಯೂಸ್ ಮಾಡ್ತಾಯಿದ್ದೀರಿ.
ಸರ್ ನೀವು ನೋಡ್ಬೋದು, ಈ ಹುಡುಗ ಬಂದು ಬರೀ ಕ್ಯೂರಿಂಗ್ ಮಾಡೋಕ್ಕಂತಾನೆ ಮಾಡ್ಕೊಂಡಿದ್ದೀರಿ ಸೈಟಲ್ಲಿ. ಒಂದು ದಿವಸಕ್ಕೆ ಫೋರ್ ಟೈಮ್ಸ್ ಮಿನಿಮಮ್ ಕ್ಯೂರಿಂಗ್ ಮಾಡ್ತಾನೆ. ಬನ್ನಿ ನಾನು ನಂದಿ ಬ್ಲಾಕ್ಸ್ಗೆ. ನಂಬಿಕೆ ಅಂದರೆ ನಂದಿ, ನಂದಿ ಅಂದರೆ ಸ್ಟ್ರೆಂತು. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ದಿನೇಶ್ ಅಂತ. ನಾವು ಸಾಲಿಡ್ ಬ್ಲಾಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಿ. ನಮ್ಮ ಫ್ಯಾಕ್ಟ್ರಿ ನೇಮ್ ಬಂದು ನಂದಿ ಬ್ಲಾಕ್ಸ್ ಅಂಡ್ ಅಗ್ರಿಗೇಟ್ಸ್. ಇಲ್ಲಿ ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಿ, ಯಾವ ಥರ ಸಿಮೆಂಟ್ ಯೂಸ್ ಮಾಡ್ತೀರಿ, ಯಾವ ಥರ ಪ್ರೈಸಿಂಗ್ ಇದೆ ನೋಡೋಣ ಬನ್ನಿ. ಸರ್, ನಮ್ಮ ಹತ್ರ ತ್ರೀ ಟೈಪ್ಸ್ ಆಫ್ ಬ್ಲಾಕ್ಸ್ ಇದೆ, four inch, six inch, eight inch. Sir, ಇದರಲ್ಲಿ ಮೇನ್ ಮೆಟೀರಿಯಲ್ಸ್ ಬ್ಲಾಕ್ಸ್ ಯೂಸ್ ಮಾಡಬೇಕಾಗಿರೋದು ಎಮ್ ಸ್ಯಾಂಡು, ಸಿಮೆಂಟು, ಜಲ್ಲಿ. ಅದರಲ್ಲಿ ನೀವು ನೋಡ್ಬೋದು, ಈ ನಾವು ಯೂಸ್ ಮಾಡ್ತಾ ಇರೋದೆಲ್ಲ ಬಂದು V S I standard materials use ಮಾಡೋದು. ನೋಡಿ ಸರ್, ಇದು ಬಂದು Aquarius mixer machine is the one of the best in the market. ಅದು ಬಂದು ಸಿಮೆಂಟ್ ಸಲೋ ಸಿಮೆಂಟ್ ಸ್ಟೋರ್ ಮಾಡಿರ್ತೀರ, ಅದರಲ್ಲಿ ಫಿಫ್ಟಿ ತ್ರೀ ಗ್ರೇಡ್ ಸಿಮೆಂಟು ಅದರಲ್ಲಿ ಸ್ಟೋರ್ ಆಗಿರುತ್ತೆ. ಇದು ಬಂದು ಎಮ್ ಸ್ಯಾಂಡು ಮತ್ತು ಜಲ್ಲಿ ಇದರಲ್ಲಿ ಸ್ಟೋರ್ ಆಗಿರುತ್ತೆ. ಇದರಲ್ಲಿ ಆಟೋಮೆಟಿಕಲಿ ರೊಟೇಟ್ ಆಗುತ್ತೆ, ಮಿಕ್ಸಿಂಗಲ್ಲಿ ಕ್ಲೀನಾಗಿ ಮಿಕ್ಸ್ ಆಗಿ ನಾವು ಪಂಚಿಂಗ್ ಹೊಡೋಕ್ಕೆ ಡಿಸ್ಪ್ಯಾಚ್ ಆಗುತ್ತೆ ಇದರಲ್ಲಿ. ಸರ್, ನಾನು ನೋಡಿಸ್ನಲ್ಲ, ಅಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿರೋ ಕಾಂಕ್ರೀಟ್ನ ಜೆ ಸಿ ಬಿಯಲ್ಲಿ ಸ್ಟೋರ್ ಮಾಡ್ಕೊಂಡು ಈ ಪಂಚಿಂಗ್ ಮಿಷಿನ್ಗೆ ನಾವು ಫೀಡ್ ಮಾಡ್ತೀರಿ. ನೀವು ನೋಡ್ಬೋದು ಹೆಂಗೆ ಫೀಡ್ ಮಾಡ್ತೀರಂತ. ಫೀಡ್ ಆದಮೇಲೆ ನಾವು ಕಂಟಿನ್ಯೂಸ್ ಆಗಿ ಪಂಚಿಂಗ್ ಮಾಡ್ಕೊಂಡು ಹೋಗ್ತೀರಿ. ಸರ್, ಕ್ವಾಲಿಟಿ ಅಂತ ಪ್ರಕಾರ ಯಾರು ಯಾವ ಫ್ಯಾಕ್ಟ್ರಿಯಲ್ಲೂ ಡಿಸ್ಕಸ್ ಮಾಡಲ್ಲ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಬಂದು ಕ್ಯೂ ಸಿ ಇಂಜಿನಿಯರ್ ಅಂತಲೇ ಒಬ್ಬರು ಇದ್ದಾರೆ. ಇವರು ಹತ್ರ ಕೇಳಿದ್ರೆ ನೀವು ಪ್ರತಿಯೊಂದು ಡೀಟೇಲ್ಸು ನಿಮಗೆ ಶೇರ್ ಮಾಡ್ತಾರೆ ಸರ್.
ಸರ್, ಕ್ವಾಲಿಟಿ ಎಲ್ಲ ಹೆಂಗೆ ಸರ್ ಈಗ?
ಸರ್, ನಾವು ಯೂಸ್ ಮಾಡ್ತಿರೋದು V S I standard materials, ಹಾಗೆ O P C fifty three grade cement. ನಮ್ಮದು ಕ್ರಷಿಂಗ್ ಸ್ಟ್ರೆಂತ್ ಬಂದು nine point five newton per M M square ಇದೆ. ಹಾಗೆ ಒಂದು ಇಟ್ಟಿಗೆಗೆ ಒಂದೂವರೆ ಕೆ ಜಿ ಸಿಮೆಂಟ್ ಯೂಸ್ ಮಾಡ್ತಾಯಿದ್ದೀರಿ. Weight of one block is twenty five to twenty six K Gs. ಒಂದು ಫಸ್ಟ್ ಫ್ಲೋರಿಂದ ಒಂದು ಸ್ಯಾಂಪಲ್ನ ಕೆಳಗಡೆಗೆ ಹಾಕಿ ನೋಡೋಣ ಏನಾಗುತ್ತೆ ಅಂತ.
ಸರ್, ನಮ್ಮ ಕ್ವಾಲಿಟಿ ಇಂಜಿನಿಯರ್ ನಿಮ್ಮ ಹತ್ರ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ನೋಡಿ, ಫಸ್ಟ್ ಫ್ಲೋರ್ ಅಲ್ಲ ಸೆಕೆಂಡ್ ಫ್ಲೋರಿಂದ ಎತ್ತಾಕ್ತೀನಿ, ಏನೂ ಆಗಲ್ಲ ಸರ್, ಓಪನ್ ಚಾಲೆಂಜ್. ನೋಡಿ ಸರ್, ಒಂದೇ ಒಂದು ಎಡ್ಜು ಏನಾಗಿಲ್ಲ ಸರ್. ಸರ್, ಸೆಕೆಂಡ್ ಫ್ಲೋರಿಂದ ಕ್ವಾಲಿಟಿ ಚೆಕ್ ಮಾಡಿದಾಗಿತ್ತು, ಸೆಕೆಂಡ್ ಫ್ಲೋರಿಂದ ಏನೂ ಆಗಿಲ್ಲ. ಇವಾಗ ಮೂರನೇ ಫ್ಲೋರಿಂದ ಚೆಕ್ ಮಾಡೋಣ ಸರ್, ಏನೂ ಆಗಲ್ಲ ಸರ್. ಹಾಕಪ್ಪ, ನೋಡ್ಬೋದು ಸರ್, ಒಂದೇ ಒಂಚೂರು ಏನಾಗಿಲ್ಲ. ನೀವು ನಮ್ಮದು ಮೇನ್ ಸ್ಟ್ರೆಂತೇ ಸರ್ ಬ್ಲಾಕ್ಸು. ನೋಡಿ ಸರ್, ಇದು ಬಂದು ಹೈಡ್ರೋಲಿಕ್ ಕ್ರೈನು. ಇದರಲ್ಲಿ ಮೆಟೀರಿಯಲ್ ಲೋಡಿಂಗು ಅನ್ಲೋಡಿಂಗ್ಗೆ ನಾವು ಈ ಕ್ರೈನ್ ಯೂಸ್ ಮಾಡ್ತೀರಿ. ಇದರಲ್ಲಿ ಏನು ಬೆನಿಫಿಟ್ಸ್ ಅಂದರೆ, ಈ ಎಡ್ಜಸ್ ಬರುತ್ತಲ್ಲ, ಈ ಎಡ್ಜಸ್ ಒಂಚೂರು ಏನು ಡ್ಯಾಮೇಜ್ ಆಗಲ್ಲ, ಆರಾಮ್ಸ್ಲಿ ಲೋಡು ಅನ್ಲೋಡು ಆರಾಮ್ಸೆ ಮಾಡ್ಬೋದು. ಈ ಕೈಯಲ್ಲಿ ಹ್ಯಾಂಡ್ ಲೋಡಿಂಗ್ ಅನ್ಲೋಡಿಂಗ್ ಮಾಡಿದ್ರೆ ಆ ಎಡ್ಜಸ್ ಎಲ್ಲ ಡ್ಯಾಮೇಜಸ್ ಆಗುತ್ತೆ. ಇದರಲ್ಲಿ ಏನಂದರೆ, ನೀವು ಡೈರೆಕ್ಟಾಗಿ ಫಸ್ಟ್ ಫ್ಲೋರ್ಗೆ ಬೇಕಂದರೆ ಡೈರೆಕ್ಟಾಗಿ ಫಸ್ಟ್ ಫ್ಲೋರ್ಗೆ ಇಳಿಸ್ಬೋದು, ಟೈಮ್ ಸೇವಿಂಗ್ಸ್ ಆಗುತ್ತೆ, ಆರಾಮ್ಸಾಗಿ ಅನ್ಲೋಡ್ ಮಾಡ್ಬೋದು. ನಾವು ಪಂಚಿಂಗ್ ಆಗಿರೋ ಬ್ಲಾಕ್ಸ್ನ ತ್ರೀ ಡೇಸ್ ಡ್ರೈ ಆಗೋದಕ್ಕೆ ಬಿಟ್ಟಾದ್ಮೇಲೆ ಈ ಥರ ಬಂಡಲ್ ಮಾಡ್ಬಿಟ್ಟು ಫೋರ್ಕ್ ಲಿಫ್ಟಲ್ಲಿ ನಾವು ಕ್ಯೂರಿಂಗ್ಗೆ ಶಿಫ್ಟ್ ಮಾಡ್ತೀರಿ. ಸರ್, ನೀವು ನೋಡ್ಬೋದು, ಈ ಹುಡುಗ ಬಂದು ಬರೀ ಕ್ಯೂರಿಂಗ್ ಮಾಡೋಕ್ಕಂತಾನೆ ಮಾಡ್ಕೊಂಡಿದ್ದೀರಿ ಸೈಟಲ್ಲಿ. ಒಂದು ದಿವಸಕ್ಕೆ ಫೋರ್ ಟೈಮ್ಸ್ ಮಿನಿಮಮ್ ಕ್ಯೂರಿಂಗ್ ಮಾಡ್ತಾನೆ, ಟ್ವೆಂಟಿ ಒನ್ ಡೇಸ್ ಕ್ಯೂರಿಂಗ್ ಮಾಡ್ತಾನೆ.
ಆ ಟೆನ್ ಡೇಸ್ ಡ್ರೈ ಆದಮೇಲೆ ನಾವು ಡಿಸ್ಪ್ಯಾಚ್ ಮಾಡೋದು.
ಡೆಲಿವರಿ ಎಲ್ಲ ಯಾವ ಥರ ಕೊಡ್ತೀರಾ ಸರ್?
ಸರ್, ನಮ್ಮದು ಡೆಲಿವರಿಗೂ ಒಬ್ಬ ಒಂದು ಇನ್ಚಾರ್ಜ್ ಇದ್ದಾರೆ ನೋಡಿ, ಇವರೇ ಇನ್ಚಾರ್ಜ್ ಡೆಲಿವರಿಗೆ. ಇವ್ರಿಗೆ ಕೇಳಿ ಎಲ್ಲೆಲ್ಲಿ ಡೆಲಿವರಿ ಮಾಡ್ತಾರೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಡೆಲಿವರಿ ಎಲ್ಲ ಎಲ್ಲೆಲ್ಲಿ ಕೊಡ್ತೀರಾ ಸರ್?
ಸರ್, ನಮ್ಮ ಫ್ಯಾಕ್ಟ್ರಿ ಲೊಕೇಟ್ ಆಗಿರೋದು ಬಂದು ಹೆಸರುಘಟ್ಟ ಹೋಬಳಿ ಶಿವಕೋಟೆ ವಿಲೇಜಲ್ಲಿ. ಸರ್, ನಮ್ಮದು ಮೇಯ್ನ್ ಡೆಲಿವರಿ ಬಂದು ದೊಡ್ಡಬಳ್ಳಾಪುರ, ರಾಜಾನುಕುಂಟೆ, ಯಲಹಂಕ, ವಿದ್ಯಾರಣ್ಯಪುರ, ಪೀಣ್ಯ, ಮತ್ತಿಕೆರೆ, ಮಲ್ಲೇಶ್ವರಮ್ಮು, ನೆಲಮಂಗಲ, ಹೆಸರುಘಟ್ಟ, ಇಲ್ಲೆಲ್ಲ ಕಡೆ ಡೆಲಿವರಿ ಕೊಡ್ತೀವಿ ಸರ್.
ಸರ್, ನನ್ನ ನಂದಿ ಬ್ಲಾಕ್ಸ್ ಬಂದರೆ ಮೇನ್ ಕ್ವಾಲಿಟಿ ಸರ್. ನಮ್ಮ ಕ್ವಾಲಿಟಿ ಚೆಕಿಂಗ್ ಒಂದು ಇಂಜಿನಿಯರ್ ಇದ್ದಾರೆ, ಎವ್ರಿ ಡೇ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಏನೇನು ಮೆಟೀರಿಯಲ್ಸ್ ಯೂಸ್ ಮಾಡ್ತೀರಿ ಅಂತ ಕ್ವಾಲಿಟಿ ಚೆಕಿಂಗ್ ಮಾಡ್ತಾರೆ. ನಮ್ಮದಕ್ಕೂ ಬೇರೆಯವ್ರದಕ್ಕೂ ಮೆಟೀರಿಯಲಲ್ಲಿ ನಮ್ಮದು ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಯೂಸ್ ಮಾಡೋದು. ನಾವು ಇವಾಗ ಕ್ವಾಲಿಟಿ ಚೆಕ್ ಮಾಡ್ತೀವಿ, ಮೇಲ್ಗಡೆಯಿಂದ ಒಂದು ಬ್ಲಾಕ್ಸ್ ಹಾಕ್ಬಿಟ್ಟು ಕೆಳಗಡೆ ಚೆಕ್ ಮಾಡಿದ್ರಲ್ಲ, ಒಂದು ಚೂರು ಏನಾಗಿಲ್ಲ. ನೀವು ಅದೇ ಬೇರೆ ಫ್ಯಾಕ್ಟ್ರಿಗೆ ಹೋಗಿ ಚೆಕ್ ಮಾಡಿ, ಒಂದು ಚೂರು ಆದರೂ ಡ್ಯಾಮೇಜ್ ಆಗದೇ ಆಗುತ್ತೆ. ಅದೇ ನಂದಿ ಅಂದರೆ ಸ್ಟ್ರೆಂತು, ನಂದಿ ಅಂದರೆ ನಂಬಿಕೆ. ನಮ್ಮ ನಂದಿ ಬ್ಲಾಕ್ಸ್ ಬಂದು ಮೇನ್ ಕ್ವಾಲಿಟಿ ಇದ್ದಾಗ ಪ್ರಿಪೇರ್ ಆಗುತ್ತೆ.
ಬರೀ ಸಾಲಿಡ್ ಬ್ಲಾಕ್ಸ್ ಮಾತ್ರ ಸಪ್ಲೈ ಮಾಡ್ತೀರಾ ಅಥವಾ ಅಗ್ರಿಗೇಟ್ಸ್ ಕೂಡ ಸಪ್ಲೈ ಮಾಡ್ತೀರಾ ಹೇಗೆ ಸರ್?
ಸರ್, ನಾವು ಬ್ಲಾಕ್ಸು ಸಪ್ಲೈ ಮಾಡ್ತೀರಿ, ಬ್ಲಾಕ್ಸ್ ಜೊತೆಗೆ ಅಗ್ರಿಗೇಟ್ಸು ಸಪ್ಲೈ ಮಾಡ್ತೀರಿ. ಇವಾಗ ಬ್ಲಾಕ್ಸ್ ಎಲ್ಲೆಲ್ಲಿ ಸಪ್ಲೈ ಮಾಡಿರ್ತಾರಲ್ಲ, ಅಲ್ಲಿ ಜ ಅಲ್ಲೂ ನಾವು ಮೆಟೀರಿಯಲ್ ಸಪ್ಲೈ ಮಾಡ್ತೀರಿ. ಎಮ್ ಸ್ಯಾಂಡು, ಪಿ ಸ್ಯಾಂಡು, ಜಲ್ಲಿ, ಈ ಥರ ಎಲ್ಲ ಮೆಟೀರಿಯಲ್ಸು, ವೆಲ್ಡಿಂಗ್ ಏನೇನು ಬೇಕೋ ಮೆಟೀರಿಯಲ್ಸ್ ಎಲ್ಲ ಥರ ಸಪ್ಲೈ ಮಾಡ್ತೀರಿ ಸರ್. ನಮ್ಮ ನಂದಿ ಬ್ಲಾಕ್ಸಲ್ಲಿ, ಅಗ್ರಿಗೇಟ್ಸಲ್ಲಿ ಎಲ್ಲ ಥರ ಸಿಗುತ್ತೆ ನಿಮಗೆ.
ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ನಾವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀರಿ, ಟೂ ನಂಬರ್ಸು. ನೀವು ಅದಕ್ಕೆ ಡೈರೆಕ್ಟ್ ಫೋನ್ ಮಾಡ್ಬೋದು ಆರ್ಡರ್ಗೆ. ಇಲ್ಲ ಪ್ಲ್ಯಾಂಟ್ಗೆ ವಿಸಿಟ್ ಮಾಡ್ತೀರಿ ಅಂದರೆ ನೀವು ಡೈರೆಕ್ಟಾಗಿ ನಮ್ಮ ಪ್ಲ್ಯಾಂಟ್ಗೆ ಬರ್ಬೋದು. ನಾವು ಮೇನ್ಲಿ ಲೊಕೇಟ್ ಆಗಿರೋದು ಬಂದು ಬ್ಯಾಂಗ್ಳೂರು ನಾರ್ತು, ಹೆಸರುಘಟ್ಟ ಹೋಬಳಿಯಲ್ಲಿ, ಶಿವ ಮತ್ಕೂರು ವಿಲೇಜಲ್ಲಿ. ನೀವು ಪ್ಲ್ಯಾಂಟ್ಗೆ ಬಂದು ನೀವು ಡೈರೆಕ್ಟಾಗಿ ಆರ್ಡರ್ ಮಾಡ್ಬೋದು.